ಜನರ ಆಶೀರ್ವಾದ ಏನು ಮಾಡಿದ್ದಾರೆ ನಾವೇನು ಜನಕ್ಕೆ ಮಾತು ಕೊಟ್ಟಿದ್ದೀವಿ ಆ ಮಾತನ್ನು ಉಳಿಸ್ಕೊಳ್ಳಿಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ನನ್ನ ಕ್ಷೇತ್ರವಾಗಿರ್ತಕ್ಕಂಥ ಬಂಗಾರಪೇಟೆಯಲ್ಲಿ ವಿಶೇಷವಾಗಿ ಅಭಿವೃದ್ಧಿಯನ್ನು ಮಾಡಬೇಕು ಅಂತೇಳಿ ನನ್ನ ಅಧ್ಯಕ್ಷನಾಗಿ ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯಲ್ಲಿ ಅಂದಾಜನ ಡಿ ಪಿ ಯ ಸಮಗ್ರವಾಗಿ ಬಂಗಾರಪೇಟೆ ನಗರತಕ್ಕಂಥ ಒಳಚರಂಡಿ ರಸ್ತೆಗಳು ವಿದ್ಯುತ್ ದೀಪಗಳು ಕುಡಿಯುವ ನೀರಿನ ಸಮಗ್ರ ವ್ಯವಸ್ಥೆ ಕೆರೆ ಅಭಿವೃದ್ಧಿ ಸೆಪ್ಟಿಕ್ ಟ್ಯಾಂಕ್ ಈ ರೀತಿಯಾಗಿ ಹೊಸ ಹೊಸ ಯೋಜನೆಗಳೊಂದಿಗೆ ಬಂಗಾರಪೇಟೆಯನ್ನು ಒಂದು ಮಾದರಿಯನ್ನಾಗಿ ಮಾಡಬೇಕು ಅಂತೇಳಿ ಪಣ ತೊಟ್ಟಿದ್ದು ಆ ನಿಟ್ಟಿನಲ್ಲಿ ನನಗೆ ಇವತ್ತು ಸಂಸ್ಥೆಯಿಂದ ಅನುಮೋದನೆಗಳು ದೊರೆತಿದೆ ಬಂಗಾರಪೇಟೆ ನಗರಕ್ಕೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೊಳಿಸುವ ಬಗ್ಗೆ ನಮ್ಮ ಇಲಾಖೆ ವತಿಯಿಂದ ಸುಮಾರು ಅಂದಾಜು ಪಟ್ಟಿನ ತಯಾರು ಮಾಡಲಿಕ್ಕೆ ಹನ್ನೊಂದು ಜನರ ಒಂದು ಸಮಿತಿಯನ್ನು ಇವತ್ತು ರಚನೆ ಮಾಡಿದ್ದೇವೆ ನಮ್ಮ ಇಲಾಖೆ ಆಗಿರ್ತಕ್ಕಂಥ ಕರ್ನಾಟಕ ನಗರ ಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮ ಕೆ ಯು ಐ ಡಿ ಆ್ಯಂಡ್ ಫೈನಾನ್ಸ್ ಕಾರ್ಪೊರೇಷನ್ನ ನೂರ ಎರಡನೇ ಒಂದು ನೂರ ಮೂರನೇ ಸಭೆಯನ್ನು ಇವತ್ತು ಕರೆದಿದ್ದು ಈ ಸಭೆಯಲ್ಲಿ ಎಲ್ಲ ಪ್ರಮುಖ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದ್ದು ಅನೇಕ ಮಹತ್ತರವಾಗಿರ್ತಕ್ಕಂಥ ಈ ರಾಜ್ಯದಲ್ಲಿ ನಗರಗಳಿಗೆ ಮೂಲಭೂತ ಸೌಕರ್ಯವನ್ನು ಕೊಡ್ತಕ್ಕಂಥ ಅನೇಕ ಯೋಜನೆಗಳ ಚರ್ಚೆ ಮಾಡಿ ಆ ಎಲ್ಲ ಚ ಯೋಜನೆಗಳಿಗೆ ತ್ವರಿತಗತವಾಗಿ ಕಾಮಗಾರಿಗಳನ್ನು ಮುಗಿಸಿ ಹೊಸದಾಗಿ ಸರ್ಕಾರ ನಮಗೆ ಇವತ್ತು ಯೋಜನೆ ಕೊಡ್ತಾ ಇದೆ ಆ ಯೋಜನೆಗಳನ್ನು ತಗೊಳ್ಳಲಿಕ್ಕೆ ಅಗತ್ಯ ಇರತಕ್ಕಂಥ ಸುಮಾರು ಒಂದು ಐವತ್ತು ಸಿಬ್ಬಂದಿಯನ್ನು ಟೆಂಡ್ರ ಮೂಲಕ ನೇಮಕ ಮಾಡಿಕೊಳ್ಳಲಿಕ್ಕೆ ಇವತ್ತೇನು ನೈನ್ ಪ್ರಾಜೆಕ್ಟ್ಸ್ ಪ್ರಾಜೆಕ್ಟ್ಸ್ನ ಮುಕ್ತಾಯ ಮಾಡಬೇಕು ಅಂತ ರಿವೈಂಡ್ ಮಾಡಬೇಕು ಅಂದ್ಕೊಂಡಿದ್ವಿ ಆ ಪ್ರಾಜೆಕ್ಟ್ಗಳನ್ನು ಆ ನೌನ್ ಟೈಮ್ ಪ್ರಾಜೆಕ್ಟ್ಸನ್ನು ಮತ್ತೆ ನಾವು ಅದಕ್ಕೇನು ವೆಚ್ಚ ಆಗುತ್ತೆ ಅದನ್ನು ಸರ್ಕಾರದಿಂದ ಬರೆಸ್ಕೊಂಡು ಆ ನಗರಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ತಗೊಂಡಿದ್ದೇವೆ ಇದರೊಟ್ಟಿಗೆ ನನ್ನ ಕ್ಷೇತ್ರವಾಗಿರ್ತಕ್ಕಂಥ ಬಂಗಾರಪೇಟೆಯಲ್ಲಿ ವಿಶೇಷವಾಗಿ ಅಭಿವೃದ್ಧಿಯನ್ನು ಮಾಡಬೇಕು ಅಂತೇಳಿ ನನ್ನ ಅಧ್ಯಕ್ಷನಾಗಿ ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯಲ್ಲಿ ಅಂದಾಜನ ಡಿ ಪಿ ಆರ್ ಸಮಗ್ರವಾಗಿ ಬಂಗಾರಪೇಟೆ ನಗರ ಬೇಕಾಗಿರ್ತಕ್ಕಂಥ ಒಳಚರಂಡಿ ರಸ್ತೆಗಳು ವಿದ್ಯುತ್ ದೀಪಗಳು ಕುಡಿಯುವ ನೀರಿನ ಸಮಗ್ರ ವ್ಯವಸ್ಥೆ ಕೆರೆ ಅಭಿವೃದ್ಧಿ ಸೆಪ್ಟಿಕ್ ಟ್ಯಾಂಕ್ ಈ ರೀತಿಯಾಗಿ ಹೊಸ ಹೊಸ ಯೋಜನೆಗಳೊಂದಿಗೆ ಬಂಗಾರಪೇಟೆಯನ್ನು ಒಂದು ಮಾದರಿಯಾಗಿ ಮಾಡಬೇಕು ಅಂತೇಳಿ ಪಣ ತೊಟ್ಟಿದ್ದು ಆ ನಿಟ್ಟಿನಲ್ಲಿ ನನಗೆ ಇವತ್ತು ಸಂಸ್ಥೆಯಿಂದ ಅನುಮೋದನೆ ದೊರೆತಿದೆ ಬಂಗಾರಪೇಟೆ ನಗರಕ್ಕೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೊಳಿಸುವ ಬಗ್ಗೆ ನಮ್ಮ ಇಲಾಖೆ ವತಿಯಿಂದ ಸುಮಾರು ಅಂದಾಜು ಪಟ್ಟಿನ ತಯಾರು ಮಾಡಲಿಕ್ಕೆ ಹನ್ನೊಂದು ಜನರ ಒಂದು ಸಮಿತಿಯನ್ನು ಇವತ್ತು ರಚನೆ ಮಾಡಿದ್ದೇವೆ ಪ್ರಮುಖವಾಗಿ ಜಿ ಆರ್ ನಂದೀಶ್ ಅವರು ಮುಖ್ಯ ಅಭೇಂದರು ಮತ್ತು ಕಾರ್ಯ ವ್ಯವಸ್ಥಾಪಕರಲ್ಲಿ ಕೆ ಪಿ ಜಯರಾಮ್ ಕಾರ್ಯ ವ್ಯವಸ್ಥಾಪಕರು ಶ್ರೀಮತಿ ಎಸ್ ಆರ್ ರಮ್ಯಾ ಕಾರು ಪಾಲಕ ಎಮ್ ಎಸ್ ಶ್ರೀನಿವಾಸ್ ಉಪ ವ್ಯವಸ್ಥಾಪಕರು ಐ ಟಿ ನಾಗಭೂಷಣ್ ಆರಾಧ್ಯ ಸಹಾಯಕ ಕಾರ್ಯಪಾಲಕ ಅಭ್ಯಂತರರು ರಾಜು ಗಿರಿರೆಡ್ಡರ್ ಸಹಾಯಕ ಕಾರ್ಯಪಾಲಕ ಅಭ್ಯಂತರರು ಕಾರ್ತಿಗೇಯನ್ ಸಹಾಯಕ ಕಾರ್ಯಪಾಲಕ ಅಭ್ಯಂತರರು ರಾಮಕೃಷ್ಣೇಗೌಡ ಸಹಾಯಕ ಅಭ್ಯಂತರರು ಶ್ರೀಮತಿ ಶ್ರುತಿ ಸಹಾಯಕ ಅಭ್ಯಂತರರು ಬಿ ಸಿ ಯಶ್ವಂತ್ ಸಹಾಯಕ ಅಭ್ಯಂತರರು ಎಸ್ ಟಿ ಸೋಮಶೇಖರಪ್ಪ ಸಹಾಯಕ ಕಾರ್ಯಪಾಲಕ ಬೆಂದರು ಇವರೊಂದು ಸಮಿತಿಯನ್ನು ರಚನೆ ಮಾಡಿ ಮೂವತ್ತು ದಿನ ಒಳಗಾಗಿ ನನಗೆ ನಗರಕ್ಕೆ ನಗರವನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಎಷ್ಟು ಹಣ ವೆಚ್ಚವಾಗ್ಬೋದು ಅಂತೇಳಿ ಒಂದು ಅಂದಾಜನ್ನು ಡಿ ಪಿ ಆರ್ ತಯಾರು ಮಾಡಲಿಕ್ಕಾಗಲಿ ಆದೇಶ ಮಾಡಿದ್ದೇನೆ ಬಹುಶಃ ಬರುವ ವಾರದಿಂದ ಎಲ್ಲ ಅಧಿಕಾರಿಗಳು ಬಂಗಾರ ನಗರಕ್ಕೆ ಬಂದು ಅಲ್ಲಿ ಪರಿಶೀಲನೆ ಮಾಡಿ ಒಂದು ವರದಿಯನ್ನು ಕೊಡ್ತಾರೆ ತದನಂತರ ನನ್ನ ಸರ್ಕಾರದಲ್ಲಿ ಆ ವರದಿಯ ಬಗ್ಗೆ ಹಣವನ್ನು ಮಂಜೂರು ಮಾಡಿಸಿ ನಮ್ಮ ಇಲಾಖೆ ಸಹಯೋಗದೊಂದಿಗೆ ನನ್ನ ಇಲಾಖೆಯಿಂದ ಬಂಗಾರಪೇಟೆಯನ್ನು ಅಭಿವೃದ್ಧಿ ಮಾಡತಕ್ಕಂಥ ಕೆಲಸವನ್ನು ಕೂಡ ಸಮಗ್ರ ತೆಗೆದುಕೊಳ್ಳೋದಕ್ಕೆ ಜನರ ಆಶೀರ್ವಾದ ಏನು ಮಾಡಿದ್ದಾರೆ ನಾವೇನು ಜನಕ್ಕೆ ಮಾತು ಕೊಟ್ಟಿದ್ದೀವಿ ಆ ಮಾತನ್ನು ಉಳಿಸ್ಕೊಳ್ಳಿಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಎರಡನೇದಾಗಿ ನಮ್ಮಲ್ಲಿ ಇವತ್ತು ಸುಮಾರು ಕರ್ನಾಟಕ ರಾಜ್ಯದ ಅನೇಕ ನಗರಸಭೆಗಳಲ್ಲಿ ಎಲ್ಲೆಲ್ಲಿ ಕಮರ್ಷಿಯಲ್ ಕ್ಯಾಂಪ್ಲೆಕ್ಸ್ ಕಟ್ಟಲಿಕ್ಕೆ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಹಣ ಬೇಕಾಗಿದೆಯೋ ಅಂಥವರಿಗೆ ಇವತ್ತು ಸುಮಾರು ಆರುನೂರು ಕೋಟಿ ರೂಪಾಯಿಗಳನ್ನು ರಿಸರ್ವ್ ಮಾಡಿದ್ದೀನಿ ಆರುನೂರು ಕೋಟಿ ರೂಪಾಯಿಗಳಲ್ಲಿ ಸಂಬಂಧಪಟ್ಟ ಕ್ಷೇತ್ರದ ಯಾವುದೇ ಶಾಸಕರಾಗ್ಬೋದು ಅವರ ಬೇಡಿಕೆಗಳನ್ನು ಕೊಟ್ಟರೆ ಇವತ್ತು ನಾನು ಕೂಡ ಅವರ ಬೇಡಿಕೆ ಅನುಗುಣವಾಗಿ ಅವರ ಅಗತ್ಯಕ್ಕೆ ಅನುಗುಣವಾಗಿ ಹಣವನ್ನು ಮಂಜೂರು ಮಾಡಿ ಆ ನಗರಗಳಲ್ಲೂ ಕೂಡ ವಾಣಿಜ್ಯ ಸಂಕೀರ್ಣವನ್ನು ಮಾಡಲಿಕ್ಕೆ ನಮ್ಮ ನಿಗಮದಿಂದ ಹಣ ಸಹಾಯವನ್ನು ಕೂಡ ಮಾಡ್ತೇನೆ ಇದರೊಟ್ಟಿಗೆ ನಮಗೆ ನಿಗಮ ಭಾಳ ದೊಡ್ಡ ನಿಗಮವಾಗಿದ್ದು ಇಲ್ಲಿ ನಗರಗಳನ್ನು ವಿಶೇಷ ಮಾದರಿಯಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಕಾಮಗಾರಿ ನಡೀತಾ ಇದೆ ಸುಮಾರು ಎಂಟತ್ತು ವರ್ಷಗಳಿಂದ ಬಳ್ಳಾರಿ ಬೀದರ್ ಉಡುಪಿ ಮಂಗಳೂರು ಧಾರವಾಡ ದಾವಣಗೆರೆ ಹುಬ್ಬಳ್ಳಿ ಹೀಗೆ ಬಹಳಷ್ಟು ಕಡೆ ದೊಡ್ಡ ಗಾತ್ರದ ರಾಜಸ್ಥಾನ ಮಾಡ್ತಾಯಿದ್ದೀವಿ ಈಗಲೂ ಕೂಡ ಎರಡು ತಿಂಗಳ ಒಳಗಡೆ ಎರಡು ಸಾವಿರ ಕೋಟಿಯ ಟೆಂಡರ್ಗಳನ್ನು ಕರೆದಿದ್ದೇನೆ ಎರಡು ತಿಂಗಳಲ್ಲಿ ಮುಗಿಸ್ತೇನೆ ಹಾಗೆಯೇ ನಮ್ಮ ಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಸುರೇಶ್ ಅವರು ಮೈನ್ಸ್ ಒಂದು ಸ್ಕೀಮ್ ಯೋಜನೆ ಅನ್ವಯ ಇವತ್ತು ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳನ್ನು ಕೂಡ ನಿಗಮ ಕೊಡ್ತಾ ಇದ್ದಾರೆ ಆ ಕಾಮಗಾರಿಗಳನ್ನು ಕೂಡ ஆறு திங்களொழி டி பி ஆர் மாசி நான் டெண்டர் பிரகியைய